ಹಾಯ್ ಫ್ರೆಂಡ್ಸ್, ಇವತ್ತು ಒಳ್ಳೆ ಕಾಫಿ ಮಾಡ್ಕೊಂಡು ಕುಡಿಯೋಣ. ಏಕೆಂದರೆ ನನಗೂ ತುಂಬ ದಿವಸ ಆಗಿತ್ತು ಕಾಫಿ ಎಲ್ಲ ಮಾಡಿ. ಮಾಡ್ತೀನಿ, ಆದರೆ ಸಾಮಾನ್ಯವಾಗಿ ಇದು ಕಾಫಿ ಟೀ ಮಾಡಲ್ಲ. ಇದು ನಮ್ಮ ಆಗಿನ ಕಾಲದಲ್ಲಿ ನಾವು ಯಾವ ಥರ ಕಾಫಿ ಕುಡಿತಿದ್ದು ಅಂತ ತೋರಿಸ್ತೀನಿ, ಆಯಿತಾ? ಇವತ್ತು ಕುದೀತಾ ಇದೆ. ಇದಕ್ಕೆ ನಾನು ಕಾಫಿ ಪೌಡ್ರ್ ಹಾಕೊಳ್ಳೋಣ, ಆಯಿತಾ? ಫಸ್ಟೇ ಕಾಯಿಸಿಟ್ಟಿರೋ ಹಾಲು ಇದು. ಇದಕ್ಕೆ ಈಗ ಒಂದು ಸಕ್ಕರೆ ಹಾಕೊಳ್ಳೋಣ. ನನಗೆ ಕಾಫಿಗೆ ಸಕ್ಕರೆ ಜಾಸ್ತಿ ಇರಬೇಕು. ಈಗ ನಾವು ಕಾಯಿಸಿಟ್ಕೊಂಡಿದ್ದೀವಲ್ಲ ಹಾಲನ್ನ, ಹಾಗೇ ಕಲಿಸ್ಕೊಂಡು ಹಾಗೇ ಹೊರ್ಟೋಗೋಣ. ನೆಮ್ಮದಿಯಾಗಿ ಕುತ್ಕೊಂಡು ಕುಡಿಯೋಣಪ್ಪ. ನಾವು ಇದಕ್ಕೇನು ಹಾಕ್ತಾಯಿದ್ದೀವಿ ನೋಡಿ. ಈ ಥರ ಕುಡ್ದು ಎಷ್ಟು ವರ್ಷಗಳಾಗಿತ್ತು ಅಂದರೆ ತುಂಬ ವರ್ಷಗಳೇ ಆಗೋಗಿತ್ತು. ಅದಕ್ಕೆ ಇವತ್ತು ಕುಡಿಲೇಬೇಕು ಅಂತ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಆಹಾ, ಬಿಸಿ ಬಿಸಿ ಇದೆ. ಸಖತ್ತು ಚೆನ್ನಾಗಿದೆ. ಈ ಥರ ಎಲ್ಲ ನೀವು ಕುಡ್ದಿದ್ದೀರಾ? ಕಡಲೆಪುರಿ. ಕಡಲೆಪುರಿ ತಿನ್ಕೊಂಡು ಕಾಫಿ ಕುಡಿದಿದ್ಯಾ? ಇಲ್ಲ ಅಲ್ವಾ? ನೀವು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಈ ಥರ ಕುಡ್ದಿದ್ದೀರಾ ಬೇಗ ಬೇಗ ಕಮೆಂಟ್ ಮಾಡಿ. Thank you, ವಂದನೆಗಳು, ಧನ್ಯವಾದ.